ನಮಸ್ತೆ ಗೆಳೆಯರೇ, welcome to Believer Trader. ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ದಿನ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ನಲ್ಲಿ ಏನೇನ್ ನಾವು ನೋಡ್ತಾ ಇದ್ದೀವಿ. So U S markets negative ಆಗಿ ಕ್ಲೋಸ್ ಆಗಿದೆ, ಇನ್ ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ, ಅಂಡ್ ಏಷ್ಯನ್ ಮಾರ್ಕೆಟ್ಸ್ ಸದ್ಯದ ಮಟ್ಟಿಗೆ ಕಾಣ್ತಾ ಇರೋದು flat or negative only. And ನಮ್ಮ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ಶೋಕಾಸ್ ಮಾಡ್ತಾ ಇರೋದು negative by only minus twenty points. So anyway, ಅದ್ರ ಜೊತೆಗೆ ಇನ್ನೊಂದೇನಪ್ಪ ಏನಿರೋದಪ್ಪ ಅಂದ್ರೆ ಮಂತ್ಲಿ ಎಕ್ಸ್ಪೈರಿ ಇದೆ. ಇದು ಮಂತ್ಲಿ ಅಲ್ಲ ಸರ್, ಇದು ಇಯರ್ಲಿ ಎಕ್ಸ್ಪೈರಿ ಅಂದ್ರು ಓಕೆ ಸರ್, because ಇದು March end, okay, year financial year end ಆಗತ್ತೆ, ಅದ್ರ ಎಕ್ಸ್ಪೈರಿ ಇದೆ. ದೋ ಮಾರ್ಚ್ ಮೂವತ್ತೊಂದು ನಿಮಗೆ ಲಾಸ್ಟ್ ಡೇಟ್ ಇದ್ರೂ ಕೂಡ ಎಕ್ಸ್ಪೈರಿ ಆಂಗಲ್ ಥಿಂಕ್ ಮಾಡಿದ್ರೆ ಇದೇ ದಿನ ಸರ್ ಲಾಸ್ಟ್ ಡೇ ಇದೆ, ಹೆವಿ ವೋಲ್ಟಾಲಿಟಿ ಎಕ್ಸ್ಪೆಕ್ಟೇಷನ್ ಇದೆ. Okay, let's go E D R ಜೊತೆಗೆ ಎಫ್ ಐ ಡಿ ಆಕ್ಟಿವಿಟಿ ಕೂಡ ನೋಡ್ಕೊಳ್ಳಿ. ಎಫ್ ಐದವ್ರು ಈಗಲೂ ಏನ್ ಮಾಡಿದಾರೆ ಸರ್, ಬೈ ಮಾಡ್ತಾನೆ ಇದ್ದಾರೆ. ಸೊ ಮಾರ್ಕೆಟ್ ನಲ್ಲಿ ಇದೇನು ಫಾಲ್ ಆಗಿದೆ ಅಲ್ಲ, ಇದನ್ನ ಯೂಶುವಲಿ ಮಾರ್ಕೆಟ್ ಬಾಟ್ ಅಪ್ ಮಾಡ್ತಾ ಇದೆ ಅಂದ್ರೆ ಎಫ್ I by ಮಾಡ್ತಾ ಇದೆ ಅಂದ್ರೆ yes, still there is a positive inflow about fourteen hundred crore in the market. So positive ಇದೆ ಎಫ್ ಐ ಆಕ್ಟಿವಿಟಿಯಿಂದ. Okay, let's go A D R point of view. A D R point of view ನೋಡ್ಕೊಳ್ಳಿ. Infosys, Wipro, H D F C Bank, I C I C I Bank and Reddy's all to all negative ಅಂತಾನೆ ತಿಳ್ಕೊಂಡ್ರು ಅಡ್ಡಿಲ್ಲ, it's negative, it's negative. Okay, Nasdaq negative ಆಗಿದೆ, ಡೆಫಿನೆಟ್ಲಿ I ಟಿಸ್ಗಳು ನೆಗೆಟಿವ್ ಆಗಿರ್ತವೆ. Infosys, Wipro, they are negative. Okay, ಇದು ನೆಗೆಟಿವ್ ಆಯ್ತಾ. ನೆಕ್ಸ್ಟ್ ಎಕನಾಮಿಕ್ ಕ್ಯಾಲೆಂಡರ್ ಏನಾದರೂ ಇದೆಯಾ? ಓಕೆ, ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಇವತ್ತು ಏನು ಡೇಟಾ ಇಲ್ಲ Indian market concern, but whereas U S market concern G D P data quarter four, that is last, and initial jobless claim data ಬರುತ್ತೆ. ಅದು ನಾಳೆ ಶುಕ್ರವಾರಕ್ಕೆ ನಮಗೆ ಇಫೆಕ್ಟ್ ಆಗುತ್ತೆ. ಸೊ ಎನಿವೇ ರನ್ನಿಂಗ್ ಮಾರ್ಕೆಟ್ ಅಲ್ಲಿ ಅಂತ ಯಾವ ನ್ಯೂಸ್ಗಳಿಲ್ಲ. ಜೊತೆಗೆ ಜಿ ಡಿ ಆರ್ಗಳನ್ನು ಕೂಡ ನೋಡ್ಕೊಳ್ಳಿ, that is global deposit receipts, which shows Reliance Industries negative by one percent. ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅದು ಕ್ಲೋಸ್ ಆಗುತ್ತೆ, ಅಂಡ್ ಅದನ್ನ ನಮ್ಮ ಇಂಡಿಯನ್ ಮಾರ್ಕೆಟ್ ಜೊತೆ ಕಂಪೇರ್ ಮಾಡ್ಕೊಂಡ್ರು ವಿಚಾರ ಮಾಡ್ಕೋಬಹುದು. Okay, so overall to overall market Gift Nifty angle ಇಂದ ಶೋಕಾಸ್ ಮಾಡಿದ್ದು ಕೂಡ minus by only twenty points. Okay, so hardly ನಾವು ಫ್ಲಾಟ್ ನೆಗೆಟಿವ್ ಓಪನ್ ಆಗುವ ಸಾಧ್ಯತೆ ಹೆವಿ ಇದೆ. And let start with analysis here. Oil data. Oil data ಒಳಗಡೆ ನಿನ್ನೆ ಕ್ರೂಡ್ ಆಯಿಲ್ ಇನ್ವೆಂಟರಿ ಡೇಟಾ ಬಂದಿತ್ತು. ನಿಮಗೆ ಆಲ್ರೆಡಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಇಲ್ಲಿ ಸಪ್ಲೈ ಕಮ್ಮಿ ಇದೆ ಅಂತ ಬಂದಿದೆ. So there should be demand ಅಥವಾ ಮಾರ್ಕೆಟ್ ಅಪ್ಸೈಡ್ ಹೋಗ್ಬೇಕಾಗಿದೆ. ಸೊ ಎಂಟು ಗಂಟೆ ಸುಮಾರು ಮಾರ್ಕೆಟ್ ಬಂತು ಆ ಡೇಟಾ. ಸೊ ಇನಿಷಿಯಲಿ ಮಾರ್ಕೆಟ್ ಮೇಲ್ಗಡೆ ಹೋಯ್ತು, ರೆಸಿಸ್ಟೆನ್ಸ್ ಫೇಸ್ ಮಾಡ್ದ, ಕೆಳಗಡೆ ಬಂದಿದ್ದಾನೆ. And end of the day trading at seventy dollar ಹತ್ರ ಹತ್ರ ಟ್ರೇಡ್ ಆಗ್ತಾ ಇದೆ. ಓಕೆ, ಅಬ್ಸರ್ವೇಷನ್ ನಂಬರ್ ಟೂ ಏನಪ್ಪಾ ಅಂದ್ರೆ ಎಂ ಪ್ಯಾಟರ್ನ್ ತರ ಇಲ್ಲಿ ಪ್ಯಾಟರ್ನ್ ಕಾಣ್ತಾ ಇದೆ. ಅದ್ರ ಜೊತೆಗೆ ಇಲ್ಲಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋಬಹುದು. Look at you. Okay, in case market ಏನಾದರೂ ಫೇಲ್ ಮಾಡಿದ್ರೆ so we are thinking about sixty nine point two five or immediate to sixty eight point five.
Done. ಇಲ್ಲ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ seventy dollar, then we can think about next higher resistance like seventy one dollar here. Okay, let's see market ಇದೇ ಝೋನ್ ಒಳಗಿದ್ರೆ ನೋ ಟ್ರೇಡ್ ಝೋನ್ ಮಾಡ್ಕೋತೀರಿ. Clear? That's what about natural gas here. Natural gas ನೋಡೋಣ ಏನ್ ನಡೀತಾ ಇದೆ ನ್ಯಾಚುರಲ್ ಗ್ಯಾಸ್ ಒಳಗಡೆ. ಓಕೆ, ತ್ರೀ ಹಂಡ್ರೆಡ್ ಅಂಡ್ ಥರ್ಟಿ ಹತ್ರ ಇದೆ. ನಿನ್ನೆಯಿಂದ ಕೂಡ ಇವತ್ತು ಮಾರ್ಕೆಟ್ ಕೂಡ ರೇಂಜ್ ಬೌಂಡ್ ಅನ್ನ ತೋರಿಸ್ತಾ ಇದೆ ನ್ಯಾಚುರಲ್ ಗ್ಯಾಸ್ ನಲ್ಲಿ. Three thirty five here, bottom ಅಲ್ಲಿ three thirty. And whereas market ಏನಾದ್ರೂ ಲಾಜಿಕಲಿ ಡ್ರಾ ಮಾಡೋಣ, ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡೋಣ. ಲುಕ್ ಅಟ್ here, ಈ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರೆ ಸಿ this one market ನ ನಮ್ಗೆ ಗೊತ್ತಾಗೋದೇನು ಸರ್, ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿಬಿಟ್ಟು ಹೈಯರ್ ಲೋ ಮಾಡ್ಕೊಂಡ್ರೆ yes sir it is three forty seven. ಇಲ್ಲ ಮಾರ್ಕೆಟ್ ಇದ್ರೊಳಗಡೆ ಆದ್ರೆ ರೇಂಜ್ ಬೌಂಡ್ ಟ್ರೇಡಿಂಗ್ ಅಥವಾ boundary trading, but below three twenty seven a free momentum is expected in the natural gas. Easy ಇದೆ thinking. Okay, what about gold here? Gold ಅಲ್ಲಿ ಏನ್ ನಡೀತಾ ಇದೆ? ಮೂರ್ ಸಾವಿರದ ಇಪ್ಪತ್ತೆಂಟಕ್ಕೆ ಬಂದಿದೆ. ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಇದರ ಮೇಲ್ಗಡೆ ಹೋದ್ರೆ ಥರ್ಟಿ ಥರ್ಟಿ ಮೇಲ್ಗಡೆ ಹೋದ್ರೆ yes it's go up side. Otherwise market ಇದೇ ರೇಂಜ್ ಒಳಗಡೆ ಇಲ್ಲಿಂದ ರಿಜೆಕ್ಷನ್ ಕಾಣ್ತಾ ಇದ್ರೆ ಸೆಲ್ಲಿಂಗ್ ಕಡೆ ಥಿಂಕ್ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಈಗ ಸದ್ಯದ ಮಟ್ಟಿಗೆ ಕೂಡ ಅದೇ ರೀತಿ ಥಿಂಕಿಂಗ್ ಇದೆ. ಎಸ್ ಸರ್, ಇಲ್ಲಿ ಮಲ್ಟಿಪಲ್ ರಿಜೆಕ್ಷನ್ ಇರೋದ್ರಿಂದ ಇದ್ರ ಮೇಲೆ ಹೈಯರ್ ಲೋ ಮಾಡಿದ್ರೆ ಇದು ಮೂರ್ ಸಾವಿರದ ಐವತ್ತು, ಇಲ್ಲಿಂದ ಫೇಲ್ಯೂರ್ ಆಗಿ ಅಥವಾ ಲೋವರ್ ಹೈ ಆಗ್ತಾ ಇದ್ರೆ ಮೂರ್ ಸಾವಿರಕ್ಕೆ ಮಾರ್ಕೆಟ್ ಬರುತ್ತೆ. ಅದು ವಾಲ್ಯೂಯಲ್ ಝೋನ್ ಅಥವಾ ನೋ ಟ್ರೇಡಿಂಗ್ ಝೋನ್ ಕೂಡ ಇದು ಮಾರ್ಕ್ ಮಾಡ್ಕೋತೀರಿ. ಈ ಏರಿಯಾ ಇಂಪಾರ್ಟೆಂಟ್ ಇದೆ ಅಂತ ತಿಳ್ಕೊಳ್ತೀರಿ. Let's go with gold ಆಯ್ತು ಸರ್, ನ್ಯಾಚುರಲ್ ಗ್ಯಾಸ್ ಆಯ್ತು. What about silver? Because because ಜಾಸ್ತಿ ಜನ ಸಿಲ್ವರ್ ಬಗ್ಗೆ ಕೂಡ ಕ್ವೆಶನ್ ಮಾಡ್ತಾ ಇರ್ತೀರಿ. X A G U S T ನ ನಾನು ಯೂಸ್ ಮಾಡ್ಕೋತೀನಿ. ಫಾರ್ ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ, yes market thirty three point eight ಮೇಲ್ಗಡೆ ಹೋದರೆ it will go up side ಅಂತೇಳಿ. ಬಟ್ ಮಾರ್ಕೆಟ್ ನೋಡ್ಕೊಂಡ್ರೆ ಅದ್ರ ಮೇಲ್ಗಡೆ ಹೋಗಿಲ್ಲ ಅಂಡ್ ಕೆಳಗಡೆ ಇದು ಕೆಳಗಡೆನೂ ಹೋಗಿಲ್ಲ. That is a range bound action ಇದೆ. Okay, then in case market ಮೇಲ್ಗಡೆ ಅಥವಾ ಕೆಳಗಡೆ ಹೋದ್ರೆ ನಾವು ಟ್ರೇಡ್ ಮಾಡೋಣ. That is thirty three point five below, thirty three point above, higher low lower high structure ಆದ್ರೆ. ಇಲ್ಲ ಅಂದ್ರೆ yes market is range bound action right ನಾವು. ಓಕೆ, ಸೊ ಓವರ್ ಆಲ್ ಮಾರ್ಕೆಟ್ ನಲ್ಲಿ ಡಿಸ್ಕಷನ್ ಮಾಡಿದೀವಿ. ಇದ್ರ ಜೊತೆಗೆ ನಾವು ನೋಡ್ತಾ ಇದ್ವಿ ಮಾರ್ಕೆಟ್ ನಲ್ಲಿ ಓಕೆ ಸ್ವಲ್ಪ ಎಕ್ಸ್ಪೈರಿ ವೋಲ್ಟಾಲಿಟಿ ಆಗುವ ಸಾಧ್ಯತೆ ಇದೆ. ಅಂಡ್ ಅಡ್ವಾನ್ಸ್ ಆಗಿ ಕೆಲವೊಂದು ವಿಷಯಗಳನ್ನ ನಿಮಗೆ ಪೋಸ್ಟ್ ಮಾಡ್ತಾ ಇರ್ತೀನಿ, ರೀಡಿಂಗ್ ಲೈಕ್ ಓಪನ್ ಇಂಟ್ರೆಸ್ಟ್ ಮತ್ತೆ ಬ್ರೇಕ್ ಡೌನ್ ಆಂಗಲ್ ನ ಅದನ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡು ನೀವು ಟ್ರೇಡ್ ಮಾಡ್ತೀರಿ ಅಂತ ತಿಳ್ಕೊಳ್ತೀನಿ. ಎನಿವೇ ಚೇಂಜಸ್ ಇದ್ರೆ ಅಪ್ಡೇಟ್ ಮಾಡ್ತಾ ಇರ್ತೀನಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ. ಡೌಟ್ಸ್ ಇದ್ರೆ ನೀವೇನ್ ಮಾಡ್ತೀರಿ, ಕಮೆಂಟ್ ಅಲ್ಲಿ ಹಾಕ್ತೀರಿ. ಓಕೆ, ನಾವು ಅದನ್ನ ಓದಿ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಡ್ಯೂರಿಂಗ್ the live market ಕೂಡ ನಾವು ಅದನ್ನ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.